ಒಂದು ಹದಿನೈದು ದಿನ ಹೋಗ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಅವ್ನು ಯಾರೋ ಹೇಳಿದ್ರು, ನಾನು ಯೋಗಕ್ಕೆ ಹೋದೆ ರೀ, ಅಯ್ಯೋ ಅದು ಏನು ಹೇಳ್ಕೊಡ್ತಾರೆ, ಬೋರ್ ಆಗೋಯ್ತು.
<laughs>
ಅಲ್ಲ, ಯೋಗ ಅನ್ನೋದು ಅದೊಂದು ದೊಡ್ಡ ಪ್ರಪಂಚ ಬಿಡಿ.
ಹೌದು.
ತನಿಷಾ ಅವ್ರದ್ದು ಪ್ರೊಡ್ಯೂಸ್ ಮಾಡಿರೋದು.
ಹ್ಮ್
ಅದರಲ್ಲಿ ಕೋಮಲ್ ಸಾರ್ ಇದ್ದಾರೆ. ಕೋಮಲ್ ಸಾರು ಎಲ್ಲೋ ನಾವು ಗಂಡ ಹೆಂಡತಿ ಇಬ್ಬರೇ ಇರಬೇಕು, ನಾವೇ ಚೆನ್ನಾಗಿರ್ಬೇಕು, ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಗೊತ್ತಿಲ್ಲ, ಈ ಥರದ್ದು ಎಲ್ಲರಲ್ಲೂ ಆಗುತ್ತೆ ಆ ಒಂದು ಲೋ ಮೂಡ್ ಸ್ವಿಂಗ್ಸ್.
ಹ್ಮ್ ಹಾ ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಆ ಗಣೇಶ್ ಅವ್ರ ಜೊತೆನೆ ಪೂರ್ತಿ ಹೊಸ ಸಿನಿಮಾ ಈಗ ಮೊನ್ನೆ ಮುಹೂರ್ತ ಆಗಿ ಶೂಟಿಂಗ್ ನಡೀತಾ ಇದೆ.
ಹೌದು.
ಅಚ್ಯುತ್ ಸರ್ ಅಭಿನಯ ನನಗೆ ಭಾಳ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಜನ ಇದ್ದಾರೆ, ನೀವು ಹಂಗೆ ಪಾಯಿಂಟ್ ಔಟ್ ಮಾಡೋಕ್ಕೆ ಹೋದರೆ ಸಾಕಷ್ಟು ಜನ ಸಿಗ್ತಾರೆ. ಇನ್ನು ಸಣ್ಣ ಸಣ್ಣ ಕಲಾವಿದರು, ಇನ್ನೂ ಅದ್ಭುತವಾದ ಕಲಾವಿದರು ಇದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡದೇ ಇರ್ಬೋದು, ಬಟ್ ಅವರು ಹೆಸರುಗಳಕ್ಕೆ ಈಗ ನಂಗೆ ನೆನಪಾಗ್ತಿಲ್ಲ, ಆ ಥರದ್ದು ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ಹೆಸರು ಮಾಡಿ ಹೆಸರು ಹೇಳಬೇಕು ಅಂದರೆ ಇವರು ತುಂಬ ವಿಶೇಷ ವಿಶೇಷವಾಗಿ ಅನಿಸ್ತಾರೆ, ವಿಶೇಷ ಅನಿಸ್ತಾರೆ.
Ananth Nag sir, Achyuth sir. ಹ್ಮ್ ಹ್ಮ್
ಸೊ ಆ ಥರದ್ದು ಪಾತ್ರಗಳು ನಾನು ಮಾಡಬೇಕು, ಅದು ಸಿಗಬೇಕು.
ಹ್ಮ್ ಹ್ಮ್
ಜೊತೆಗೆ ನನಗೆ ನನ್ನ ಕೈಲಿ ಆಗಲ್ಲ, ಇವನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡ್ರೆ ಅಂದ್ಕೊಂಡ್ರೆ ಯಾರಾದರೂ ಆ ಪಾತ್ರ ಇವನು ಮಾಡಲ್ಲ ಅಂತ, ಆ ಥರದ್ದು ಇಷ್ಟ ನನಗೆ.
ಹ್ಮ್ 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 ಹಾ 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 ಒಂದು different character.
ಅದು ಆಗಲೇ ಹೇಳಿದೆ ನಿಮಗೆ, ಆ ಹುಚ್ಚೊಂದು ಇರ್ಬೋದು, ಅವು ಒಂದು Negative character ಇರ್ಬೋದು, ಅದು ನೆಗೆಟಿವಿಟಿ ಯಾವ ಥರ ವಿಲ್ಲನ್ನೇ ಇರ್ಬೋದು.
Hmm
ಈಗ ಒಂದು ಸಿನಿಮಾ ಮಾಡಿದೆ ಸಿನಿಮಾ ಮಾಡಿದ್ದೀನಿ, ಏನದು ಹೆಸರು ಕೋಣ ಅಂತ ಒಂದು ಸಿನಿಮಾ, Tanisha ಅವ್ರದ್ದು ಪ್ರೊಡ್ಯೂಸ್ ಮಾಡಿರೋದು.
serious character. Okay, Tanisha ಹ್ಮ್
ಅದರಲ್ಲಿ ಕೋಮಲ್ ಸಾರ್ ಇದ್ದಾರೆ. ಕೋಮಲ್ ಸಾರು, ನಾನು, ನನ್ನ ಜೊತೆಗೆ ಇನ್ನೂ ಸಹ ಕಲಾವಿದರು ವಿಜಯ್ ಚೆಂಡೂರ್ ಅಂತ ಅವರಿದ್ದಾರೆ, ಜಗಪ್ಪ ಅಂತ ಆರ್ಟಿಸ್ಟ್ ಇದ್ದಾರೆ, ಕುರಿ ಇವರಿದ್ದಾರೆ, ಹುಲಿ ಕಾರ್ತಿಕ್ ಅಂತ, ಸುಮಾರು ಜನ ಕಲಾವಿದರು, ಒಂದು ಟೀಮ್ ಅದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ನಾಟಕದ ಮೇಷ್ಟ್ರ ಪಾತ್ರ ಬರುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ಹಾರ್ಮೋನಿಯಂ ಇಟ್ಕೊಂಡು ಹಳೆಯ ಕಾಲದಲ್ಲಿ ಈ ಪೌರಾಣಿಕ ನಾಟಕದಲ್ಲೆಲ್ಲ ಮಾಡ್ತಿದ್ರಲ್ಲ, ಆ ಥರದೊಂದು ಮೇಷ್ಟ್ರು, ಇಷ್ಟುದ್ದ ಕೂದಲು ವಿಗ್ ಹಾಕ್ಕೊಂಡು, ಗಡ್ಡ ಸ್ವಲ್ಪ ವೈಟ್ ಗಡ್ಡ ಬಿಟ್ಟು, ಅಂದರೆ ಕಂಪ್ಲೀಟ್ ನಾನು ಅಂತ ನಿಮ್ಗೆ ಗೊತ್ತೇ ಆಗಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನನಗೆ ಆ ಪಾತ್ರ ತುಂಬ ಇಷ್ಟ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಒಂದು ಸಣ್ಣ ನೆಗೆಟಿವಿಟಿ ಇದೆ ಅದರಲ್ಲಿ, ನೆಗೆಟಿವ್ ಇದೆ, ಶೇಡ್ ಇದೆ.
ಓಕೆ.
ಸೊ ಅದು ಆ ಥರದ ಪಾತ್ರಗಳನ್ನ ಇಷ್ಟಪಡ್ತೀನಿ ನಾನು.
ಹ್ಮ್
ಅಂದರೆ ನಮ್ಮ ಮೇಲೆ ಒಂಚೂರು ಎಕ್ಸ್ ಇದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದರೆ ಕಲಾವಿದರ ಮೇಲೆ.
ಹ್ಮ್ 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 ಕಲಾವಿದ್ರ ಮೇಲೆ.
ನನಗೆ ಕೋಮಲ್ ಸರ್ ಯಾವಾಗಲೂ ಹೇಳ್ತಾರೆ, ಅವರಿಂದನೇ ಈ ಪಾತ್ರ ಸಿಕ್ಕಿದ್ದು ಕೂಡ, ತುಂಬ ನೆನೆಸ್ಕೋತೀನಿ ಅವ್ರನ್ನ.
ಹ್ಮ್ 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 ಹ್ಮ್
ಅವರು ನಿಮ್ಮದು ನಾರ್ಮಲಿ ಬಾಲ್ಡ್ ಏನಿದೆ ಇದನ್ನು ಬಿಟ್ಟು ಏನಾದ್ರು ಒಂದು ವಿಗ್ ಹಾಕಿ ಪ್ರತಿ ಸಿನಿಮಾದಲ್ಲಿ ಆ ಥರದೊಂದು ಟ್ರೈ ಮಾಡಿ ಕಾಣಿಸ್ತೀರಾ ನೀವು.
<laughs> ಹಾ ಡಿಫ್ರೆಂಟ್ ಆಗಿ. ಹ್ಮ್ ಹ್ಮ್
ಯಾರೇ ಪಾತ್ರ, ಕೆಲವು ಪಾತ್ರಗಳೇನು ಮಾಡೋಕ್ಕಾಗಲ್ಲ, ವಿಗ್ ಬೇಕಾಗಲ್ಲ.
ಹ್ಮ್ ಹ್ಮ್
ಈಗ ಮಾಮೂಲು ಫಾರ್ಮಲ್ ಶರ್ಟ್ ಹಾಕಿ, ಪ್ಯಾಂಟ್ ಹಾಕಿ, ಬ್ಲೇಸರ್ ಹಾಕಿ ಮಾಡುವಂಥದ್ದು ಇದೇ ಓಕೆ, ಈ ಇಷ್ಟೇ ನಡೆಯುತ್ತೆ.
ಹ್ಮ್ ನಡೆಯುತ್ತೆ. ಹಾ.
ಅದು ಹೊರತಾಗಿ ಯಾವ್ದಾದ್ರು ಪಾತ್ರ ಬಂದರೆ ಇದನ್ನು ಬಾಲ್ಡ್ ತೆಗೆದು ವಿಗ್ ಹಾಕೊಂಡು ಮಾಡಿ.
ಹ್ಮ್ ಹ್ಮ್
ವಿಗ್ ಅಂದರೆ ಆ ಆ ಪಾತ್ರಕ್ಕೆ ಯಾವ ಥರ ಸೂಟ್ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಆವಾಗ ನಿಮ್ಮಲ್ಲಿರುವ ಕಲಾವಿದ ತೆಗಿಯೋಕ್ಕೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೀವೇ ಡೈರೆಕ್ಟರ್ಗಳಿಗೆ ಹೇಳ್ತಾ ಹೋಗಿ, ಕೆಲವರು ಒಪ್ತಾರೆ, ಕೆಲವರು ಒಪ್ಪದೇ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆವಾಗ ನೀವಿನ್ನೂ ಬೆಳಿತೀರಾ ಅಂತ ಒಂದಷ್ಟು ಸಪೋರ್ಟ್ ಮಾಡಿದ್ರು.
ಸಲಹೆಗಳು.
ಕೊಟ್ಟರು ಕೋಮಲ್ ಸರ್. ಹಾಗಾಗಿ ಆ ಥರದ್ದು ಒಂದಷ್ಟು ಪಾತ್ರಗಳು ನಾನು ಮಾಡಬೇಕು ಅನ್ನೋದು ಇಷ್ಟ ನನಗೆ.
ಬಂದಿದಾವ ಈಗ
ಬಂದಿದೆ ಈಗ ಒಂದು ಮೂರ್ನಾಲ್ಕು ಒಂದು ಐದಾರು ಸಿನಿಮಾನೇ ಅನ್ ಅನ್ಕೋಬೋದು.
ಎಕ್ಸ್ಪೆರಿಮೆಂಟ್?
ಒಂದು ಪೂಜಾರಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ಜ್ಯೋತಿಷ್ಯ ಹೇಳುವಂಥದ್ದು. ಅಂದರೆ ಅದು ಬೇರೆ ಥರ ಶೇಡ್ ಹೊರಟೋಗುತ್ತೆ ಕೊನೆಯಲ್ಲಿ, ಎಂಡಲ್ಲಿ ಗೊತ್ತಾಗತ್ತೆ ಕ್ಲೈಮ್ಯಾಕ್ಸಲ್ಲಿ, ಓ ಇವನೇ ಕಲ್ಪ್ರಿಟ್ ಅಂತ.
ಇವಾಗ ರಿವೀಲ್ ಮಾಡ್ತಿದ್ದೀರಾ ಸಿನಿಮಾ ಹೆಸರು ಯಾವ್ದು?
ರಿವೀಲ್ ಅಂದ್ರೆ ಯಾವ ಸಿನಿಮಾ ಹೆಸರು ಹೇಳಲ್ಲ ಅಷ್ಟೇ,
ಸಿನಿಮಾ ಯಾವ್ದು? ಅಲ್ಲ, ಹಂಗಾರೆ ಯಾವ ಜ್ಯೋತಿಷ್ಯ ಬರುತ್ತೋ ನಾವ್ ಅದನ್ನ ಅನ್ಕೋಬೇಕು.
ಗೊತ್ತಾಗ್ಬೇಕು. ಆಮೇಲೆ ಇದು ಅಷ್ಟೇ, ಕೋಣ ಸಿನಿಮಾನೂ ಅಷ್ಟೇ.
ಹ್ಮ್
ಆಮೇಲೆ ಈಗ ಈ ಗಣೇಶ್ ಸರ್ ಜೊತೆ ನಡೀತಾ ಇದೆ, ನಿನ್ನೆ ಮೊನ್ನೆ ಎಲ್ಲ ಅಲ್ಲೇ ಇದ್ವಿ, ಹೊಸ ಸಿನಿಮಾ ನಡೀತಾ ಇದೆ.
ಹ್ಮ್
ಅಂದರೆ ಅದು ನಾರ್ಮಲ್ ಪಾತ್ರನೇ, ಒಂದು ಡಾಕ್ಟ್ರ್ ಪಾತ್ರ.
ಹ್ಮ್ ಹ್ಮ್
ರಂಗಾಯಣ ರಘು ಸಾರು, ನಾನು, ರವಿಶಂಕರ್ ಗೌಡ ಸರ್ ಅವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಗಣೇಶ್ ಅವ್ರ ಜೊತೆನೆ ಪೂರ್ತಿ ಹೊಸ ಸಿನಿಮಾ ಈಗ ಮೊನ್ನೆ ಮುಹೂರ್ತ ಆಗಿ ಶೂಟಿಂಗ್ ನಡೀತಾ ಇದೆ.
ಹ್ಮ್ ಹ್ಮ್
ಅದರಲ್ಲೂ ಒಂದು ವಿಶೇಷವಾಗಿದೆ ಆ ಪಾತ್ರ, ಡಿಫ್ರೆಂಟ್ ಅನ್ಸತ್ತೆ.
ಅದು ಡಿಫ್ರೆಂಟ್ ಅನ್ಸುತ್ತೆ.
ಸೊ ಹೀಗೆ ಒಂದಷ್ಟು ಪಾತ್ರಗಳು ಸಿಗ್ತಾ ಇದ್ದಾವೆ.
ರಂಗಭೂಮಿ ಆಯ್ತು, ಸಿನಿಮಾ ಆಯ್ತು, ಅದ್ರ ಜೊತೆಗೆ ಯೋಗ ಪಟು ಕೂಡ ನೀವು. ಆ, ಯೋಗದ ಜರ್ನಿ ಹೇಗೆ? ಪ್ರಾಣಾಯಾಮ ತುಂಬಾ ಮಾಡ್ತೀರಾ ಅಂತ ಕೇಳಿಸ್ಕೊಂಡಿದೀವಿ, ಹೌದಾ? ಯೋಗ ಪಟು ಯಾವಾಗಾದ್ರಿ?
ಇಲ್ಲ, ನನಗೆ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡು ಮದುವೆ ಆಗಿದ್ದು ನಾನು, ಆಯ್ತಾ.
ಹಾ ಹಾ ಓಕೆ. ಮದ್ವೆಗಿಂತ ಮುಂಚೆ ಪ್ರಾಣಾಯಾಮ ಕಲ್ತ್ಕೊಂಡ್ರ?
ಪ್ರಾಣಾಯಾಮ ಕಲ್ತ್ಬಿಟ್ಟಿದೆ. ಇಲ್ಲ, ಅಲ್ಲಿ ಏನಾಗಿತ್ತು, ಈ ತಲೆ ಕೂದಲು ಹೊರಟೋಗ್ತಾ ಇತ್ತು, ಬಾಲ್ಡ್ ಎಲ್ಲ ಜಾಸ್ತಿ ಆಗ್ತಾ ಇತ್ತು.
ಓಕೆ ಓಕೆ.
ನನಗೆ ಈ ಫ್ರೆಂಡ್ಸ್ ಎಲ್ಲ, ಏಯ್ ಒಂಚೂರಾದ್ರೂ ಫಿಟ್ನೆಸ್ ಬೇಕು ಮದುವೆ ಆಗಕ್ಕೆ, ಗೊತ್ತಲ್ಲ ಎಲ್ರೂ ಮದುವೆ ಟೈಮಲ್ಲಿ ಒಂಚೂರು ರೆಡಿ ಆಗ್ಬಿಡ್ತಾರೆ, ಸ್ವಲ್ಪ ಹೊಟ್ಟೆ ಎಲ್ಲ ಇಳಿಸ್ಕೊಂಡು ಸಣ್ಣ ಆಗಿ, ಆ ಥರದ್ದು ಒಂದಷ್ಟು ಸಲಹೆಗಳು ಬಂದಿದ್ವು ನನಗೂ.
ಮದ್ವೆ ಆಗಕ್ಕೆ. ಹೌದು.
ಅದಕ್ಕೆ ಏನೋ ಒಂದು ರೆಡಿ ಆಗೋಣ ಅಂದ್ಬಿಟ್ಟು ಯೋಗ ಸೆಂಟ್ರ್ ನನ್ನ ಫ್ರೆಂಡ್ ಸೀತಾರಾಮ್ ಅಂತ ಅವರು ಸಜೆಸ್ಟ್ ಮಾಡಿದ್ರು, ಈ ಥರ ಗಿರಿನಗರಲ್ಲಿ ಒಂದು ಯೋಗ ಸೆಂಟ್ರ್ ಇದೆ, ಸ್ವಲ್ಪ ಯೋಗ ಎಲ್ಲ ಕಲ್ತ್ಕೋ, ನಿಮಗೆ ಮುಖನೂ ಚೆನ್ನಾಗಿ ಕಾಣಿಸುತ್ತೆ, ಬಾಡಿನೂ ಫಿಟ್ ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ ಈಗ್ಲೇ ಇಷ್ಟು ಗ್ಲೋ ಇದ್ರಲ್ಲ ಸರಿ, ಇನ್ನ ಗ್ಲೋ ಇನ್ನ ಗ್ಲೋ ಬೇಕಂತನಾ?
<laughs> Okay, thanks, thank you for the compliments.
Serious serious sir, ತುಂಬಾ ಗ್ಲೋ ಇದ್ದೀರಾ ನೀವು, ಫೇಸ್ ಕಾಣಿಸುತ್ತಷ್ಟು ಗ್ಲೋ ಕಾಣಿಸ್ತಿದ್ದೀರಾ.
ಇವಾಗ ಮೇಕಪ್ ಹಾಕೊಂಡ್ಬಿಟ್ಟಿದೀವಿ ಅದಕ್ಕೆ.
ಮೇಕಪ್ ಹಾಕೊಳ್ದೆ ಹೋದ್ರು ಗೊತ್ತಾಗತ್ತೆ. ಇನ್ನ ಅವಾಗ್ಲೇ ಗ್ಲೋ ಬೇಕು ಅಂತ ಹೇಳಿದ್ರೆ ಏನೇನ್ ಟ್ರೈ ಮಾಡಿದ್ರಿ ಹೇಳಿ, ಹಂಗಾರೆ ಹುಡುಗಿಯರ್ಗೆ ಯೂಸ್ ಆಗುತ್ತೆ ಹೇಳಿ.
ಇಲ್ಲ, ನಿಮಗೆ ಅಲ್ಲ, ಯೋಗ ಅನ್ನೋದು ಅದೊಂದು ದೊಡ್ಡ ಪ್ರಪಂಚ ಬಿಡಿ. ಅದು ಎಷ್ಟು ಜನ ಸ್ವೀಕಾರ ಮಾಡ್ತಿದ್ದಾರೆ ಮಾಡ್ತಿಲ್ಲ ಗೊತ್ತಿಲ್ಲ. ಇವತ್ತು ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಶುರು ಆದ್ಮೇಲೆ, ಮೋದಿ ಅವ್ರು ಹೇಳಿದ್ಮೇಲೆ, ಯಾವುದು ಜೂನ್ ಇಪ್ಪತ್ತೊಂದು, ಸೊ ಅಲ್ಲಿಂದ ಇಡೀ ಪ್ರಪಂಚಕ್ಕೆ ಗೊತ್ತಾಗೋಯ್ತು ಯೋಗ, ಓ ಈ ಥರ ಒಂದು ಇದೆ ಅಂತ.
ಹೌದು, ಯೋಗ ಮಹತ್ವ ಏನು?
ಸೊ ಅದು ನಮ್ಮ ಭಾರತದ್ದೇ ಅನ್ನೋದು ನಮಗೆ ವಿಶೇಷ, ಅಂದರೆ ನಮ್ಮಿಂದ ಶುರುವಾಗಿದ್ದು ಅಂತ. ಪತಂಜಲಿ ಮಹರ್ಷಿಗಳು ಆವತ್ತಿನ ಇದರಲ್ಲೇ ಸುಮಾರು ಸಾಕಷ್ಟು ವರ್ಷಗಳ ಹಿಂದೆ ಅದನ್ನು ನಮಗೆ ಕೊಟ್ಟಂತಹ ವಿದ್ಯೆ ಅದು. ಸೊ ಯೋಗ ಅಂದ್ರೆ ಯೋಗ ಅಂದ್ರೇನೆ ಜೋಡಿಸು ಅನ್ನೋದು. ಯುಜ್ ಯುಜ್ಯತೆ ಅನೇನ ಇತಿ ಯೋಗ. ಇದೇನಪ್ಪ ಯೋಗ ಎಲ್ಲ ಹೇಳ್ಕೊಡ್ತೀಯ ಇಂಟರ್ವ್ಯೂ ಅಲ್ಲಿ ಅಂತ.
ಅಲ್ಲ, ಯೂಸ್ ಆಗುತ್ತೆ ಸರ್, ಅದೇ ಹೇಳಿದ್ರಲ್ಲ ಗ್ಲೋ ಬರಕ್ಕೆ, ಹುಡುಗಿರ್ ನೋಡಕ್ಕೆ.
<laughs> ಸಿ ಇದು ಯಾವ್ದೋ ಸಿನಿ ಬಜಾರ್, ಮ್ಯೂಸಿಕ್ ಬಜಾರಲ್ಲಿ ನೀವು ಯೋಗದೆಲ್ಲ ಹೇಳ್ಕೊಡ್ತಾರೆ, ಇವ್ರು ಯಾವ ಆಧ್ಯಾತ್ಮ ಕ್ಲಾಸ್ ನಡೆಸ್ತಾ ಇದಾರೆ ಇವರು, ಸ್ಪಿರಿಚುವಲ್ ಕ್ಲಾಸ್ ಅನ್ನೋ ಥರ. ಇಲ್ಲ, ಯೋಗ ಸಾಕಷ್ಟು ಹೆಲ್ಪ್ ಮಾಡುದು. ನೀವು ಕೇಳ್ದಂಗೆ ಅಲ್ಲಿ ಜಾಯ್ನ್ ಆದೆ ನಾನು. ಗಿರಿನಗರಲ್ಲಿ ಯೋಗಶ್ರೀ ಅಂತ ಒಂದು ಸಂಸ್ಥೆ ಇದೆ, ವನಿತಕ್ಕ ಅಂತ ಒಬ್ರು ಲೇಡಿ, ಅವ್ರಿಗೆ ಈಗ ಒಂದು ಎಪ್ಪತ್ತು ವರ್ಷ, ಅರವತ್ತೆಂಟು ಎಪ್ಪತ್ತು ವರ್ಷ ಅವ್ರಿಗೆ.
ಹ್ಮ್ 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 ಹ್ಮ್
ಅವರು ಅವಾಗ ಎರಡು ಸಾವಿರದ ಒಂದರಲ್ಲೇ ಆ ಸಂಸ್ಥೆನ ಶುರು ಮಾಡಿದ್ರು.
ಹ್ಮ್
ಅದು ಏನು ಹಿಂದೂ ಸೇವಾ ಪ್ರತಿಷ್ಠಾನ ಅಂತ ಒಂದು ಸಂಸ್ಥೆ ಇದೆ, ಆರ್ ಎಸ್ ಎಸ್ದೇ ಒಂದು ವಿಂಗ್ ಅದು.
ಹ್ಮ್ ಹ್ಮ್
ಅಲ್ಲಿಂದ ಶುರುವಾಗಿದ್ದು, ಅದರದ್ದೊಂದು ವಿಂಗು ಯೋಗಶ್ರೀ ಅಂತ.
ಹ್ಮ್
ಸೊ ಯೋಗಶ್ರೀಲಿ ಅವ್ರ ಪರಿಚಯ ಆಗುತ್ತೆ, ಅಲ್ಲಿ ಸೇರ್ಕೋತೀನಿ. ಅಲ್ಲಿ ಹೋಗ್ತಾ ಹೋಗ್ತಾ ಹಾಗೆ ನಮ್ಮನ್ನ ಯೋಗ ಟೀಚರ್ ಮಾಡ್ತಾರೆ ಅಲ್ಲಿ.
ಓಕೆ, ಟ್ರೈನಿಂಗ್ ತಗೊಂಡು.
ಅದೊಂದು ಟ್ರೈನಿಂಗ್ ಕೊಡ್ತಾರೆ, ಅವರೇ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ತುಂಬ ಇಂಟ್ರೆಸ್ಟ್ ತೋರಿಸಿದ್ರೆ ನೀವು ರೆಗ್ಯುಲರ್ ಕ್ಲಾಸ್ಗೆ ಹೋಗಿ ಹೋಗಿ, ಓ ಇವನು ತುಂಬ ಕುತೂಹಲ ಆಸಕ್ತಿ ಇದೆ ಇವನಿಗೆ, ಇವನನ್ನು ನಾವು ಬಳಸ್ಕೋಬೋದೇನೋ ಟೀಚರ್ ಆಗಿ.
ಹ್ಮ್ ಆಸಕ್ತಿ.
ಅಲ್ಲಿ ನಂತರ ವಾಲಂಟಿಯರ್ ಆಗಿ ಟೀಚರ್ಸು ಸುಮಾರು ಒಂದು ಅರವತ್ತು ಜನ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ದಿನಕ್ಕೊಂದು ಏಳ್ನೂರು ಎಂಟುನೂರು ಜನ ಬರ್ತಾರೆ ಯೋಗ ಕಲಿಯೋಕ್ಕಲ್ಲಿ.
ಹ್ಮ್ ಹ್ಮ್
ನಿಮಗೆ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲೇ ಅಷ್ಟು ದೊಡ್ಡ ಸಂಸ್ಥೆ ಎಲ್ಲೂ ಇಲ್ವೇನೋ.
ಹೌದು, ಏಳ್ನೂರು ಜನ ಅಟ್ ಎ ಟೈಮ್ ಹೇಳ್ಕೊಡು.
ಅಷ್ಟು at a time at a time ಅಂದರೆ ಒನ್ ಡೇಗೆ, ಒಂದು ದಿನಕ್ಕೆ ಎಂಟು ಬ್ಯಾಚಲ್ಲಿ ನಡೆಯುತ್ತೆ.
ಅದೇ ಒಂದ್ ದಿನಕ್ಕೆ ಏಳ್
ಬೆಳಗ್ಗೆ ಐದು ಗಂಟೆಗೆ ಫಸ್ಟ್ ಬ್ಯಾಚ್ ಶುರು ಆಗುತ್ತೆ, ಐದರಿಂದ ಆರು, ಆರರಿಂದ ಏಳು, ಆಮೇಲೆ ಏಳುವರೆಯಿಂದ ಎಂಟೂವರೆ, ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡು ಲೇಡೀಸ್ಗೆ, ಸಾಯಂಕಾಲ ಐದೂವರೆಯಿಂದ ಆರೂವರೆ, ಆರೂವರೆಯಿಂದ ಏಳುವರೆ, ಆ ಥರ ಎಲ್ಲ ಬ್ಯಾಚಲ್ಲೂ ಒಂದೊಂದು ಹಾಲಲ್ಲಿ ನೂರಿಪ್ಪತ್ತು ಜನ ಕುತ್ಕೊಂಡು ಯೋಗ ಮಾಡ್ಬೋದು.
ಹ್ಮ್ ಕಂಟಿನ್ಯೂ. ಹಾ.
ಅಷ್ಟು ದೊಡ್ಡದು ಮೂರು ಫ್ಲೋರ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಾನು ಯೋಗ ನನ್ನನ್ನು ಟೀಚರ್ ಮಾಡಿದ್ದಾರೆ ವನಿತಕ್ಕ ಗುರುಗಳು.
ಹ್ಮ್
ಸೊ ಅವರಿಂದ ಕಲಿತು ಈಗ ಒಂದಷ್ಟು ಧ್ಯಾನ, ಪ್ರಾಣಾಯಾಮ, ಆಸನಗಳು, ತರಗತಿಗಳು ಅದನ್ನು ನಾನೇ ಹ್ಯಾಂಡ್ಲ್ ಮಾಡ್ತೀನಿ ಈಗಲೂ.
ಹ್ಮ್ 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 ಇವಾಗ್ಲೂ ಹ್ಯಾಂಡಲ್ ಮಾಡ್ತಿದ್ದೆ.
ಹೌದು, ತಿಂಗಳಲ್ಲಿ ನಮಗೆ ಅಂತ ಒಂದಷ್ಟು ಟೈಮ್ ಅಲಾಟ್ ಮಾಡಿರ್ತಾರೆ.
ಓಕೆ
ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ನಿಮ್ಗೆ ಯಾವ್ಯಾವ ದಿನ ಯಾವ್ಯಾವ ಕ್ಲಾಸ್ ಇರುತ್ತೆ ಅದು ನನಗೆ ಮೆಸೇಜ್ ಬಂದ್ಬಿಡುತ್ತೆ.
ಓಕೆ, ಅಟೆಂಡೆನ್ಸ್ ತರ. ಓಕೆ.
ಸೊ ನಾಳೆ ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ನಿಮ್ಮ ಕ್ಲಾಸ್ ಇದೆ ಅಂದರೆ ನಾನು ಆರು ಗಂಟೆಗೆ ಹೋಗಿ ಅಲ್ಲಿ ತಗೋಬೇಕು, ಯಾವ ಕ್ಲಾಸು ಅಂತೆಲ್ಲ ಹಾಕಿರ್ತಾರೆ.
ಹ್ಮ್
ಅದರ ಸಿಲೆಬಸ್ಸು ನಮಗೆ ಟ್ರೈನ್ ಮಾಡಿರ್ತಾರೆ ಮೊದಲೇ, ಏನೇನು ತೊಗೋಬೇಕು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಹೋಗ್ತೀವಿ, ತೊಗೋತೀವಿ. ನನಗೆ ಶೂಟಿಂಗ್ ಇತ್ತು ಅಂದರೆ ಮೊದಲೇ ಇನ್ಫಾರ್ಮ್ ಮಾಡ್ತೀನಿ, ಇವತ್ತು ನಾಳೆ ಬರೋಕ್ಕಾಗಲ್ಲ ಅಂತ. ನನ್ನ ಬದಲಿಗೆ ಬೇರೆ ಯಾರೋ ಬಂದು ತೊಗೋತಾರೆ.
ಓಕೆ.
ಸೊ ಈ ಥರದ್ದು ಅಲ್ಲಿ ಶುರುವಾಗಿದ್ದು.
ಹ್ಮ್
ಅದು ನನಗೆ ಬಿಡೋಕ್ಕೆ ಇಷ್ಟ ಆಗಲಿಲ್ಲ ಯೋಗನ. ಇವತ್ತಿಗೂ ನಾನು ಯೋಗ ಒನ್ ಅವರ್ ಅಭ್ಯಾಸ ಮಾಡಿನೇ ಎನಿ ಶೂಟಿಂಗ್ ಹೋಗೋದು, ಅಥವಾ ಇಲ್ಲಿಗೆ ಬಂದಿದ್ದು ಕೂಡ ಅಷ್ಟೇ ಇವತ್ತು.
ಹ್ಮ್
ಸೊ ಡೈಲಿ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ನಮಗೆ.
ಹ್ಮ್ ಹ್ಮ್
ಊಟ ತಿಂಡಿ ಹೇಗೆ ಮಾಡ್ತೀವೋ ಅಷ್ಟು ಯೋಗಾಭ್ಯಾಸ ಒನ್ ಅವರ್ ಆಗಲೇಬೇಕು.
ಅಂದ್ರೆ ಏನ್ ಪ್ರಯೋಜನ ಸಿಗುತ್ತೆ ಸರ್ ಯೋಗ? ಅಂದ್ರೆ ಇವಾಗ ಎಲ್ಲರಿಗೂ ಗೊತ್ತಿದೆ, ಬಟ್ ಆದ್ರೆ ಬಟ್ ಯೋಗದಿಂದ ಏನೇನ್ ಪ್ರಯೋಜನಗಳು?
ಅಲ್ಲ, ನಿಮಗೆ ಗೊತ್ತಿದೆ ಗೊತ್ತಿದೆ ಈಗ ಮೇಜರ್ಲಿ ನನ್ನ ಟ್ರಾನ್ಸ್ಫಾರ್ಮೇಷನ್, ನನ್ನ ಶಾರೀರಿಕವಾಗಿ ಮಾನಸಿಕವಾಗಿ ನನ್ನಲ್ಲಿ ಆದ ಬದಲಾವಣೆಗಳೇನಂದರೆ, ಸಣ್ಣ ಪುಟ್ಟದಕ್ಕೆ ಉದ್ವೇಗ, ಭಯ, ಏನೋ ಆತಂಕ, ಅಯ್ಯೋ ನಾಳೆ ಹೇಗೋ ಏನೋ, ನಾವು ಹಿಂಗೆ ಕಳೆದೋಗ್ಬಿಡ್ತೀವೇನೋ, ಅಥವಾ ಇನ್ನೊಂದು ಹಣಕಾಸಿನ ಸ್ಥಿತಿ ಇರ್ಬೋದು, ಮನೆಯವ್ರ ಜೊತೆ ಬಾಂಧವ್ಯ ಇರ್ಬೋದು, ಯಾರನ್ನೂ ಒಂದು ಪ್ರೀತಿಯಿಂದ ಮಾತಾಡಿಸೋ ಸ್ವಭಾವನೇ ಇರ್ತಾ ಇರಲಿಲ್ಲ ಇರ್ತಾ ಇರಲಿಲ್ಲ.
ಹ್ಮ್ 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 ಹಾ ಹ್ಮ್ ಹ್ಮ್
ಅಂದರೆ ಮೊದಲು ಮೊದಲು ಎಲ್ಲೋ ಒಂದು ಸಣ್ಣ ಪುಟ್ಟದಕ್ಕೂ ಸಿಡುಕು, ಬೇಜಾರು, ಸಡನ್ನಾಗಿ ಏನೋ ಡಿಪ್ರೆಷನ್ ಥರ, ಈ ಥರದ್ದು ಎಲ್ಲರಲ್ಲೂ ಆಗುತ್ತೆ.
ಆಗ ನೀವು ಯೋಗಕ್ಕಿಂತ ಮುಂಚೆ. ಹಾ. ಹ್ಮ್ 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 ಹ್ಮ್
ಆ ಒಂದು ಲೋ ಮೂಡ್ ಸ್ವಿಂಗ್ಸ್, ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ಮೊದಲು ಯೋಗ.
ಹೌದು. ಹ್ಮ್ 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 ಹೌದು.
ಈಗ ನಿಮ್ಗೆ ಇಲ್ಲಿ ನಾನು ಹನ್ನೊಂದುವರೆಗೆ ಅಷ್ಟೊತ್ತಿಗೆ ಬ ಟೈಮ್ ಕೊಟ್ಟೆ, ನೀವೇನಾದ್ರು ಅರ್ಧ ಗಂಟೆ ಲೇಟ್ ಮಾಡಿದ್ರು ನಾನು ಇದೇ ಮನಸ್ಥಿತಿಲೇ ಇರ್ತೀನಿ. ಅಥವಾ ನಾನು ಲೇಟಾಗಿ ಬಂದರೂ ಕೂಡ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋ ಮನಸ್ಥಿತಿ ನನ್ನ ಹತ್ರ ಇದೆ.
ಹಾ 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 ಹಾ
ತಪ್ಪಾಯಿತು, ಸಾರಿ, ಲೇಟಾಗಿ ಬಂದೆ, ಕ್ಷಮಿಸಿ. ಆ ಒಂದು ಗುಣಗಳನ್ನೆಲ್ಲ ಕಲಿಸ್ತಾ ಹೋಗುತ್ತೆ.
ತಾಳ್ಮೆ.
ಅಂದರೆ ಈ ಈ ಸಣ್ಣ ಪುಟ್ಟದು ಇವೆಲ್ಲ ನೀವೇನು ದೊಡ್ಡ ಬದಲಾವಣೆ ಆಗ್ಬಿಡತ್ತೆ ಅಂತಲ್ಲ, ನಿಮ್ಮ ನಿಮ್ಮಲ್ಲೇ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಿಮ್ಮ ಮನೆಯ ತಂದೆ ತಾಯಿನ ಇರ್ಬೋದು, ಪ್ರೀತಿಯಿಂದ ಮಕ್ಕಳು ಮಾತೇ ಆಡ್ಸಲ್ಲ ಎಷ್ಟೊಂದು ಮನೆಯಲ್ಲಿ. ಅಪ್ಪ ಅಮ್ಮ ಮಕ್ಕಳು ಮಾತಾಡೋದೇ ಇಲ್ಲ, ಅದೇನೋ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರ್ತಾರೆ.
ಹೌದು.
ಅವ್ನ ರೂಮಲ್ಲಿ ಇದ್ರೆ ಅಲ್ಲೇ ಇರ್ತಾನೆ, ಒಟ್ಟಿಗೆ ಕೂತು ಊಟ ಮಾಡೋದೇ ಮರ್ತು ಹೋಗ್ಬಿಟ್ಟಿದೆ ಎಷ್ಟೊಂದು ಮನೇಲಿ.
ಹ್ಮ್ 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 ಹೌದು.
ಅದು ಯೋಗ ಕಲ್ಸತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದು ಬರೀ ಊಟ ಅಂತಲ್ಲ, ಒಂದು ಕುಟುಂಬವಾಗಿ ಇರುವಂತಹ ವ್ಯವಸ್ಥೆ ಇದೆಯಲ್ಲ, ಅದು ಹೊರಟೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು
ಒಟ್ಟು ಕುಟುಂಬ ಎಲ್ಲೋ ನಾವು ಗಂಡ ಹೆಂಡತಿ ಇಬ್ಬರೇ ಇರಬೇಕು, ನಾವೇ ಚೆನ್ನಾಗಿರ್ಬೇಕು, ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಗೊತ್ತಿಲ್ಲ, ಅವ್ರದನ್ನ ಸಂಬಂಧನೇ ಇಲ್ಲ ನನಗೆ ಅನ್ನೋ ಥರ ಇದ್ಬಿಡ್ತೀವಲ್ಲ.
ಹೌದು. ಹ್ಮ್ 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 ಹ್ಮ್
ಬಟ್ ಇಲ್ಲೇನಾಗುತ್ತೆ, ಒಂಚೂರು ಸಮಾಜಮುಖಿಯಾಗಿ ಸೋಷಿಯಲ್ ಅವೇರ್ನೆಸ್ಸು, ಕಾಂಟ್ಯಾಕ್ಟ್ಸು ಡೆವಲಪ್ ಮಾಡ್ಕೋತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಏನು ನಡೀತಿದೆ ಹೊರಗಡೆ, ನಮ್ಮ ರೋಡಲ್ಲಿ ಏನು ನಡೀತಿದೆ, ಅಲ್ಲಿ ಏನಾದ್ರು ವ್ಯವಸ್ಥೆ ಸರಿ ಇಲ್ವಾ, ಸುಮ್ಮನೆ ಅಲ್ಲೆಲ್ಲ ಮನ್ಸು ಹೋಗ್ತಾ ಇರುತ್ತೆ ನಮಗೆ.
ಹ್ಮ್
ಇದು ಇದರಿಂದ ಸೂಕ್ಷ್ಮ ಆಗುತ್ತೆ, ಆಮೇಲೆ ವಿಶಾಲ ಆಗುತ್ತೆ ಮನಸ್ಸು.
ಹಾ, ಅಂದ್ರೆ ಮನಸ್ಸು ಸೂಕ್ಷ್ಮ ಆಗ್ತಾ ಹೋಗ್ತದೆ. ಹೌದು. ಹ್ಮ್
ಇದೆಲ್ಲ ಯೋಗದಿಂದನೇ. ಅಯ್ಯೋ ಹೌದಾ, ಇವನು ಏನೋ ಸುಳ್ಳು ಹೇಳ್ತಿದ್ದಾನೆ ಅನ್ಸ್ಬೋದೇನೋ ಕೆಲವರು, ಅಯ್ಯೋ ನಾವು ಮಾಡಿದೀವ್ರಿ ಏನು ಬದಲಾವಣೆ ಆಗಿ.
ಹಾ, ಮನಸ್ಸಿಟ್ಟು ಮಾಡಿ.
ಅದು ಒಂದು ಮಿನಿಮಮ್ ಆರು ತಿಂಗಳಿಂದ ಒಂದು ವರ್ಷ ಮಾಡ್ಬೇಕು ನೀವು.
ಹೌದು.
ಒಂದು ಹದಿನೈದು ದಿನ ಹೋಗ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಅವ್ನು ಯಾರೋ ಹೇಳಿದ್ರು ನಾನು ಯೋಗಕ್ಕೆ ಹೋದೆ ರೀ, ಅಯ್ಯೋ ಅದು ಏನು ಹೇಳ್ಕೊಡ್ತಾರೆ, ಬೋರ್ ಆಗೋಯ್ತು, ಬೆನ್ನು ಬಂತು, ಸೊಂಟ ನೋವು ಬಂತು ಅನ್ನೋರು ತುಂಬ ಜನ ಇದ್ದಾರೆ.
ಹೌದು.
ಸಾಕಷ್ಟು ಉಪಯೋಗ ಆಯಿತು ಅನ್ನೋರು ಸಾಕಷ್ಟು ಜನ ಇದ್ದಾರೆ.
ಹೌದು.
ಇನ್ನು ಪ್ರಾಣಾಯಾಮ ಹೆಲ್ತ್ ಇಂಪ್ರೂವ್ ಆಗಿದೆ ನಿಮ್ಮದು, ಅದೆಲ್ಲ ಬಿಡಿ.
ಎಷ್ಟೊಂದ್ ಜನ ಹೆಲ್ತ್ ಇಂಪ್ರೂವ್ ಆಗಿರೋದು, ಬಿ ಪಿ ಶುಗರ್ ಎಲ್ಲ.
ಮಂಡಿ ನೋವು, ಆರ್ಥ್ರೈಟಿಸ್ ಸಮಸ್ಯೆ ಇರೋರು ಸಾಕಷ್ಟು ಬದಲಾಗಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಹೊಟ್ಟೆ ಬೆಳೆಸ್ಕೊಂಡಿದ್ದವರು ಅದು ಕಡಿಮೆ ಆಗ್ತಾ ಹೋಗಿದೆ.
ಆಯ್ತು, ಥೈರಾಯ್ಡ್ ಸಮಸ್ಯೆ ಆಗಿರೋದು, ಬಿ ಪಿ ಇರೋದು.
ಥೈರಾಯ್ಡ್ ಇರೋದು, ಆಮೇಲೆ ಲೇಡೀಸ್ ಬೇರೆ ಬೇರೆ ಸಮಸ್ಯೆ, ಶುಗರು, ನಿಮ್ಗೆ ಇವೆಲ್ಲ ಗ್ರ್ಯಾಜುಲಿ ಆಗುವಂಥದ್ದು.
ಹೌದು
ನಿಮಗೆ ಫುಡ್ಡಲ್ಲಿ ರಿಸ್ಟ್ರಿಕ್ಷನ್ಸ್ ಸಿಗ್ತಾ ಹೋಗುತ್ತೆ, ಕಂಟ್ರೋಲ್ ಸಿಗತ್ತೆ.
ಹೌದು ಹೌದು.
ಓ ನಾನು ಇದು ತಿನ್ನಬಾರ್ದು, ಇದು ಮುಟ್ಬಾರ್ದು, ಈ ಥರದ್ದೆಲ್ಲ ಒಂದಷ್ಟು ಯೋಗ ಕಲಿಸ್ಕೊಡತ್ತೆ.
ಹ್ಮ್
ನನಗೆ ಮೇಜರ್ಲಿ ಸಿನಿಮಾಕ್ಕೆ ಏನೇನು ಬೇಕು ಅಂದರೆ, ಒಂದು ಸ್ಕ್ರಿಪ್ಟ್ ಕೊಟ್ಟರೆ ಈಗ ಕೈಗೆ, ಅದನ್ನು ನಾನು ಹೇಗೆ ಪ್ರೆಸೆಂಟ್ ಮಾಡ್ಬೋದು, ಈ ಪಾತ್ರನ, ಈ ಕ್ಯಾರೆಕ್ಟರ್ನ, ಇದಕ್ಕೆ ಏನು ಆ್ಯಡ್ ಮಾಡ್ಬೋದು, ಮನಸ್ಸಲ್ಲೇ ಥಿಂಕ್ ಮಾಡೋಷ್ಟು ಶಕ್ತಿ ಕೊಡ್ತಾ ಹೋಗಿದೆ ಯೋಗ ನನಗೆ.
ಹ್ಮ್ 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 ಹ್ಮ್
ಅಂದರೆ ಈಗ ನಾ ಯೋಗ ಮಾಡದೇ ಇರೋರು, ಏ ನಾವೆಲ್ಲ ಯೋಗ ಮಾಡ್ದೇನೆ ಮಾಡ್ತಿದ್ದೀವಲ್ಲ ಅಂತ ಕೇಳ್ಬೋದೇನೋ, ಅಯ್ಯೋ ನಾವು ಗಿಟ್ಟಿಸ್ಕೊಂಡಿದ್ದೀವಲ್ಲಪ್ಪ, ಹೆಸರು ಮಾಡಿಬಿಟ್ಟಿದ್ದೀವಿ, ಯಾವ ಯೋಗಕ್ಕೂ ಹೋಗಿಲ್ಲ ಏನಿಲ್ಲ ಅಂತ.
ಹ್ಮ್ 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 ಹ್ಮ್
ಬಟ್ ನನ್ನಲ್ಲಿ ಹೇಳಿದ್ದು ನಾನು, it depends on person to person.
ಹೌದು ಹೌದು.
ನಿನಗೆ ಯೋಗ ಹೋಗ್ದೇನೆ ನೀನು ಗಿಟ್ಟಿಸ್ಕೊಂಡಿರ್ಬೋದು, ಮಾಡಿರ್ಬೋದು ಬೇರೆಯವರು. ನನ್ನಲ್ಲಿ ಆ ಬದಲಾವಣೆ ಆಗಿದೆ.